ಸರ್ ನಮಸ್ಕಾರ, ನನ್ನ ಹೆಸರು ಅಸ್ಮಾ ಖಾನ್, ಮಹಿಳಾ ಕಾಂಗ್ರೆಸ್ ಸ್ಟೇಟ್ ಜನರಲ್ ಸೆಕ್ರೆಟರಿ ಆಗಿದ್ದೀನಿ. ಇವತ್ತಿನ ಕಾರ್ಯಕ್ರಮ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಮ್ಮ ಡಿ ಸಿ ಎಂ ಆದಂತ ನಮ್ಮ ಅಧ್ಯಕ್ಷರಾದ ಡಿ ಕೆ ಶಿವಕುಮಾರ್ ಸರ್ ಅನುಮತಿಯಿಂದ ಮತ್ತೆ ನಮ್ಮ ಸಿ ಎಂ ಆದಂತ ಸಿದ್ದರಾಮಯ್ಯ ಸರ್ ಅವರ ಅನುಮತಿಯಿಂದ ನಾವು ಆ, ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ರಿ. ಸೊ ಕೆ ಆರ್ ಸರ್ಕಲ್ ಇಂದ metro Cubbon Park metro station ವರೆಗೂ ನಾವು ಹಮ್ಮಿಕೊಂಡಿದ್ರಿ. ಏನಂದ್ರೆ ನಮ್ಮಲ್ಲಿ ಏಕತೆ ಇದೆ. ನಮ್ಮ ಗಡಿಯಲ್ಲಿ ನಮ್ಮ ಸೈನಿಕರು ಪಾಕಿಸ್ತಾನವನ್ನು ಧ್ವಂಸ ಮಾಡಿರುವ ಖುಷಿಯಿಂದ ನಮ್ಮ ಸೈನಿಕರಿಗೆ ಬೆಂಬಲಕ್ಕೋಸ್ಕರ ನಾವೆಲ್ಲ ಇವತ್ತು ತಿವ- ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದೀವಿ ಸರ್. ನಮ್
ಯಾರೆಲ್ಲ ಇದು ಪಕ್ಷದಿಂದ ಮಾಡಿದ್ರ ಇಲ್ಲ ಎಲ್ಲ ಸಾರ್ವಜನಿಕ ಸಭೆಯಲ್ಲಿ ಮಾಡಿದ್ರ ಮೇಡಮ್?
ಸರ್, ಇದು ಪಕ್ಷದಿಂದ ಅಲ್ಲ, ಸರ್ವ ಸಾರ್ವಜನಿಕರಿಂದ ಎಲ್ಲರಿಗೂ ನಾವು ಇನ್ವೈಟ್ ಮಾಡಿದ್ರಿ. ಕಾಲೇಜ್ ಸ್ಟೂಡೆಂಟ್ಸ್ ಮತ್ತೆ ಸ್ಕೂಲ್ ಸ್ಟೂಡೆಂಟ್ಸ್ ಆಗ್ಲಿ, ಮಹಿಳೆಯರು, ಮಕ್ಕಳು ಎಲ್ಲರಿಗೂ ಸೇರ್ಸ್ಬಿಟ್ಟು ಇವತ್ತು ನಾವೆಲ್ಲರಿಗೂ ಕರೆದಿದ್ವಿ ಸರ್, ಇನ್ವೈಟ್ ಮಾಡಿದ್ರಿ ಸರ್. ನಾವು ನೋಡಿ, ಯಾರೇ ಆಗ್ಲಿ ತಪ್ಪು ತಪ್ಪೇ ಸರ್. ಅದು ಪಾಕಿಸ್ತಾನ ಇರ್ಲಿ, ಯಾ ಅಮೆರಿಕ ಆಗಿರ್ಲಿ, ನಮ್ಮ ನಾವು ಹುಟ್ಟಿರೋದು ಇಂಡಿಯಾ ಅಲ್ಲಿ ಸರ್. ನಮಗೆ ಮೊದಲಿಗೆ ಕರ್ನಾ ಇಂಡಿಯಾ ಬೇಕು, ಅರ್ಥ ಆಯ್ತಾ? ಅದರಿಂದ ನಾವು ಇದನ್ನ ಖಂಡನೆ ಮಾಡ್ತೀವಿ ಸರ್. ಪಾಕಿಸ್ತಾನ ಅವ್ರು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ಬಿಟ್ಟು ನಾವು ನಮ್ಮ ಇಂಡಿಯಾ ಬಗ್ಗೆ ನಾವು ಸಪೋರ್ಟ್ ಮಾಡ್ತೀವಿ ಸರ್.